ಹಿಂದೂಗಳಿಗೆ ಯುಗಾದಿ ಅಂತ ಹೇಳಿದ್ರೆ ಹೊಸ ವರ್ಷ ಪ್ರಾರಂಭ ಆಗುವಂಥ ದಿನ, ಯುಗಕ್ಕೆ ಒಂದು ಆದಿಯನ್ನು ನೀಡುವಂತಹ ದಿನ. ಹಾಗಾಗಿ ಯುಗಾದಿಯನ್ನು ನಮ್ಮ ಹಿಂದೂಗಳಿಗೆ ಮೊದಲ ವರ್ಷದ ಮೊದಲನೇ ದಿನ, ಹೊಸ ವರ್ಷ ಶುರು ಆಗ್ತಾ ಇರುವಂಥ ದಿನ ಅಂತ ಹೇಳ್ತಾರೆ. ಹಾಗೆ ಈ ವರ್ಷದ ಯುಗಾದಿ 2025ನೇ ಇಸವಿಯ ಯುಗಾದಿ ಹಬ್ಬ ನಾಳೆ ಅಂತ ಅಂದರೆ ಮಾರ್ಚ್ 30ನೇ ತಾರೀಕು ಭಾನುವಾರದ ದಿನ ಬಂದಿದೆ. ಹಾಗಾದರೆ ಈ ಸಲ ಬಂದಿರುವಂತಹ ಯುಗಾದಿ ಯಾವ ಸಂವತ್ಸರವನ್ನು ತಗೊಂಡು ಬಂದಿದೆ, ಹಾಗೆ ಆ ಸಂವತ್ಸರಕ್ಕೆ ಇರುವಂತಹ ಫಲಗಳೇನು, ಅದರಿಂದ ಹೇಗೆ ಒಂದು ಒಳ್ಳೆಯದು ಅಥವಾ ಕೆಟ್ಟದು ಏನಾಗುತ್ತೆ ಅನ್ನೋದನ್ನು ನೋಡೋಣ. ಹಾಗೆ ಅದ್ರ ಜೊತೆಗೆ ನಾಳೆ ಒಂದು ಮುಖ್ಯವಾದ ವಸ್ತುವನ್ನು ಮನೆಗೆ ತಗೊಂಡು ಬಂದು ಪೂಜೆಯನ್ನು ಮಾಡಿದ್ರೆ ಎಲ್ಲ ರೀತಿಯಲ್ಲೂ ಕುಟುಂಬ ಏಳಿಗೆಯನ್ನು ಕಾಣುತ್ತೆ. ಹಾಗಾದರೆ ಆ ವಸ್ತು ಯಾವುದು, ಹಾಗೆ ಈ ಸಲ ಬಂದಿರುವಂಥ ಸಂವತ್ಸರ ಯಾವುದು, ಅದರ ವಿಶೇಷತೆಗಳೇನು ಎಲ್ಲವನ್ನು ಪೂರ್ತಿಯಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈ ಸಲ ಯುಗಾದಿಯ ಸಂವತ್ಸರ ಬರ್ತಾ ಇರುವಂಥದ್ದು ವಿಶ್ವಾವಸು ಸಂವತ್ಸರ. ಇದು ಬಹಳ ವಿಶೇಷವಾದ ಸಂವತ್ಸರ ಅಂತ ಹೇಳಲಾಗುತ್ತೆ. 60 ಸಂವತ್ಸರಗಳಲ್ಲಿ ಈ ಸಲ ಬಂದಿರುವಂಥದ್ದು 39ನೇ ಸಂವತ್ಸರ, ಈ ಒಂದು ವಿಶ್ವಾವಸು ಸಂವತ್ಸರ. ಹಾಗೆ ಈ ಸಂವತ್ಸರಕ್ಕೆ ಇರುವಂತಹ ವಿಶೇಷತೆ ಏನು ಅಂತ ಹೇಳಿದ್ರೆ ಸಂಪತ್ತನ್ನು ಹೇರಳವಾಗಿಸೋದು. ಅದರರ್ಥ ದುಡ್ಡು ನೀವು ಏನೂ ಪ್ರಯತ್ನ ಮಾಡದೆ ದುಡ್ಡು ಬಂದು ನಿಮ್ಮಲ್ಲಿ ಸೇರುತ್ತೆ, ನೀವು ಕೋಟ್ಯಾಧೀಶರಾಗ್ಬಿಡ್ತೀರಾ, ಲಕ್ಷಾಧೀಶರಾಗ್ಬಿಡ್ತೀರಾ ಅನ್ನೋದು ಅರ್ಥ ಖಂಡಿತ ಅಲ್ಲ. ಆದರೆ ಅದಕ್ಕೆ ತಕ್ಕನಾದಂತಹ ಶ್ರಮ ಹಾಗೆ ಪ್ರಯತ್ನ ನಮ್ಮಲ್ಲಿ ಇದ್ದರೆ ಖಂಡಿತ ಆಗ್ತೀವಿ. ಹಾಗೆ ನಮ್ಮಲ್ಲಿ ಏನು ಒಂದು ಸಂಪತ್ತು ಅಂತ ಇರುತ್ತೆ, ಹಣಕಾಸಿರ್ಬೋದು ಅಥವಾ ಒಡವೆ ವಸ್ತ್ರ ಇರ್ಬೋದು, ಎಲ್ಲವೂ ಕೂಡ ಒಂದು ರೀತಿ ಸಂಪತ್ತಿಗೆ ಸೇರಿರುವಂಥದ್ದು, ಅದೆಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ನೀವು ಇನ್ನೇನಾದರೂ ಒಂದು ದುಡ್ಡು ಬರೋ ಥರ ಇತ್ತು ನಿಮಗೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ಒಡವೆ ಬರೋದಿತ್ತು ಅಂದರೆ, ಒಡವೆ ಅಂತ ಹೇಳಿದ್ರೆ ನಿಮ್ಮ ಹಿರಿಯರಿಂದ ಬರಬೇಕಾಗಿರುತ್ತೆ. ಅಂದರೆ ನಿಮ್ಮ ಪೂರ್ವಜರ ಪ್ರಸಾದ ಅಂತ ಏನು ಹೇಳ್ತೀವಿ, ನಿಮ್ಮ ಅತ್ತೆ ಅಥವಾ ಅತ್ತೆ ಮನೆ ಕಡೆಯಿಂದ, ತವ್ರ ಮನೆ ಕಡೆಯಿಂದ ಹೀಗೆ ನಿಮಗೆ ಒಂದು ಸ್ವಲ್ಪ ಬಂಗಾರ ಬರುವಂಥದ್ದಿರುತ್ತೆ, ಅದು ಬರ್ತಾ ಇರಲ್ಲ, ಯಾವುದೋ ಕಾರಣಕ್ಕೆ ನಿಮ್ಮ ಕೈ ಸೇರ್ತಾ ಇರಲ್ಲ, ಅದು ಕೂಡ ಈ ಸಲ ನಿಮ್ಮ ಕೈ ಸೇರುತ್ತೆ ಖಂಡಿತವಾಗಲೂ. ಆಮೇಲೆ ಇನ್ನು ಆಸ್ತಿ ವಿಚಾರಗಳಿಗೆ ಬಂದರೆ, ವಿಶೇಷವಾಗಿ ಜಮೀನಿನ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ ಅದು ಕೂಡ ಸಂಪತ್ತೇ, ಭೂಮಿ ಸಂಪತ್ತು ಅದು. ಅದು ಕೂಡ ಲಕ್ಷ್ಮೀ ಸಮಾನವಾದದ್ದು. ಅದು ನಿಮ್ಮ ಕೈ ಸೇರ್ತಾ ಇರಲ್ಲ. ಏನೋ ಒಂದು ಆಸ್ತಿ ವ್ಯವಹಾರಗಳಲ್ಲಿ ಅಥವಾ ಒಂದು ಜಮೀನು ವ್ಯವಹಾರಗಳಲ್ಲಿ ನಿಮಗೆ ಒಂದು ನಷ್ಟನೇ ಆಗ್ತಾ ಇರುತ್ತೆ, ನಿಮ್ಮ ಕೈ ಸೇರಬೇಕಾಗಿರೋದು ಸೇರ್ತಾ ಇರಲ್ಲ. ಅಂತಹ ಸಂದರ್ಭದಲ್ಲಿ ಅದಕ್ಕೆಲ್ಲವೂ ಒಂದು ಮುಕ್ತಿ ಹಾಡುವಂಥದ್ದು ಅಂದರೆ ನಾಳೆ ಬರ್ತಾ ಇರುವಂತಹ ವಿಶ್ವಾವಸು ಸಂವತ್ಸರ. ಈ ಸಂವತ್ಸರದಲ್ಲಿ ನಿಮಗೆ ಸೇರಬೇಕಾದ್ದೆಲ್ಲ ಒಂದು ರೀತಿಯ ಸಂಪತ್ತು ಅಂತ ಏನು ಹೇಳ್ತೀವಲ್ವ, ಅದೆಲ್ಲವೂ ಹೇರಳವಾಗಿ ನಿಮಗೆ ದೊರೆತಾ ಹೋಗುತ್ತೆ. ಆದರೆ ಅದಕ್ಕೆ ತಕ್ಕನಾಗಿ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡೋದು, ಆಚಾರ ವಿಚಾರಗಳನ್ನು ನಡ್ಸ್ಕೊಂಡು ಹೋಗುವಂಥದ್ದು, ಸ್ವಲ್ಪ ಮಟ್ಟಿಗಾದರೂ ಮಡಿ ಮೈಲಿಗೆಯನ್ನು ಕಾಪಾಡುವಂಥದ್ದು, ಹಾಗೆ ಏನು ನಮ್ಮ ಹಿಂದೂ ಸಂಪ್ರದಾಯಗಳ ಪ್ರಕಾರ ನಾವು ಮನೆಯಲ್ಲಿ ದೇವರ ಪೂಜೆ ಆಗಿರ್ಬೋದು, ದೇವರ ಆರಾಧನೆ ಆಗಿರ್ಬೋದು, ಅಥವಾ ಮುಖ್ಯವಾಗಿ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಮನೆಯ ಗೃಹಿಣಿಯರಿಗೆ ನಾನು ಹೇಳುವಂಥ ಕಿವಿ ಮಾತು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಹಿರಿಯರು ಯಾರಿರ್ತಾರೆ, ನಿಮ್ಮ ಅತ್ತೆ ಮಾವ ಅವ್ರನ್ನೆಲ್ಲರೂ ಬಹಳ ಗೌರವದಿಂದ ಕಾಣಿ. ಅವರು ಕಣ್ಣಿಗೆ ಕಾಣುವಂಥ ದೇವರುಗಳವರೆಲ್ಲ, ಅವ್ರನ್ನ ದಯವಿಟ್ಟು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರನ್ನ ಚೆನ್ನಾಗಿ ನೋಡಿಕೊಂಡ್ರೆ ನಿಮ್ಮ ತಂದೆ ತಾಯಿ ಕೂಡ ಸುಖವಾಗಿರ್ತಾರೆ. ಅವರು ಇರಲಿ ಇಲ್ಲದೆ ಇರಲಿ, ಅವ್ರ ಆತ್ಮ ಅಂತೂ ತೃಪ್ತಿಯಾಗಿರುತ್ತೆ. ಅವರಿದ್ದರೆ ಅವರು ಕೂಡ ಖುಷಿಯಾಗಿ ಇರ್ತಾರೆ. ಹಾಗೆ ನಿಮ್ಮ ತವ್ರ ಮನೆ ಹೇಗೆ ಖುಷಿಯಾಗಿರಬೇಕು, ನನ್ನ ತವ್ರ ಮನೆಯವರೆಲ್ಲರೂ ಖುಷಿಯಾಗಿರಬೇಕು ಅಂತ ಹೇಗೆ ನೀವು ಬಯಸ್ತೀರೋ ಅದೇ ರೀತಿ ನಿಮ್ಮ ಅತ್ತೆ ಮನೆ ಕಡೆಯವರು ಕೂಡ ಹಾಗೆ ಅತ್ತೆ ಮಾವ ಕೂಡ ಹುಷಾರಾಗಿ ಇತ್ತು ಅಂತ ಹೇಳಿದ್ರೆ ನಿಮಗೆ ನಿಮ್ಮ ಕುಟುಂಬಕ್ಕೆ ಶ್ರೇಯಸ್ಸು. ಹಾಗೆ ನಮ್ಮ ಪೂರ್ವಜರು ಅಂದರೆ ಈಗಾಗಲೇ ಒಂದು ಕಾಲವಾಗಿರುವಂತಹ ಪೂರ್ವಜರು ಅವರಿಗೂ ಕೂಡ ಕಾಲ ಕಾಲಕ್ಕೆ ತಕ್ಕನಾಗಿ ಶ್ರಾದ್ದಗಳನ್ನು ಮಾಡೋದು, ತಿಥಿಗಳನ್ನು ಮಾಡೋದು ಮಾಡ್ತಾ ಹೋದರೆ ನಿಮ್ಮ ಕುಟುಂಬದ ಏಳಿಗೆಯನ್ನು ಖಂಡಿತ ನೋಡ್ತೀರಿ. ಹಾಗೆ ಖುಷಿ, ಸಂತೋಷ ಎಲ್ಲವೂ, ನೆಮ್ಮದಿ ಎಲ್ಲವೂ ಕೂಡ ನಿಮ್ಮದಾಗತ್ತೆ. ಹಾಗೆ ಮನೆಯಲ್ಲಿರುವಂತಹ ಮಕ್ಕಳನ್ನು ಖುಷಿಯಾಗಿ ನೋಡ್ಕೊಳ್ಳಿ. ಬಾಯಲ್ಲಿ ಯಾವಾಗಲೂ ಬೈತಾ ಇರುವುದು, ಕೆಟ್ಟ ಮಾತುಗಳನ್ನು, ಕೆಟ್ಟ ಬೈಗುಳವನ್ನು ಹೇಳ್ತಾ ಇರೋದು ಅದನ್ನೆಲ್ಲ ಖಂಡಿತ ಯಾವಾಗಲೂ ಮಾಡಬೇಡಿ. ಇವೆಲ್ಲವನ್ನು ಮಾಡೋದ್ರಿಂದ ನಿಜವಾಗ್ಲೂ ಈ ಸಲದ ಸಂವತ್ಸರ ನಿಮಗೆ ನಿಜವಾಗ್ಲೂ ಒಂದು ಒಳ್ಳೆ ರೀತಿ ಸಕಾರಾತ್ಮಕವಾಗಿ ನಿಮಗೆ ಒಂದು ಶುಭ ಫಲಗಳನ್ನು ಕೊಡುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ನಾಳೆ ಮುಖ್ಯವಾಗಿ ಒಂದು ವಿಶೇಷವಾದ ಪವಿತ್ರವಾದ ವಸ್ತುವನ್ನು ನೀವು ಖರೀದಿ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ಕೆಲವರು ಮುಂಚೆನೇ ತಂದಿಟ್ಕೊಂಡಿರ್ತೀರ, ಅದು ಕೂಡ ಓಕೆ. ಅದು ಯಾವ ವಸ್ತು ಏನು ಅಂತ ನೋಡೋದಾದರೆ ಪಂಚಾಂಗ. ಪಂಚಾಂಗ ಅಂತ ಹೇಳಿದ್ರೆ ಒಂದು ವರ್ಷ ಪೂರ್ತಿಯಾಗಿ ಅಂದರೆ ಸಂವತ್ಸರ, ಈ ಸಂವತ್ಸರದಿಂದ ಶುರುವಾಗಿ ಮುಂದಿನ ಸಂವತ್ಸರದವರೆಗೂ ಕೂಡ ಒಂದು ಶುಭ ಫಲಗಳಾಗಿರ್ಬೋದು, ಅಶುಭ ಫಲಗಳಾಗಿರ್ಬೋದು, ಒಂದು ಮುಹೂರ್ತ ಆಗಿರ್ಬೋದು, ಎಲ್ಲವನ್ನು ನಮಗೆ ಒಂದು ರೀತಿ ಕೈ ಹಿಡಿದು ನಡೆಸುತ್ತೆ ಅಂತ ಹೇಳಿದ್ರೆ ಪಂಚಾಂಗ ಅಂತ ಹೇಳಲಾಗುತ್ತೆ. ಅದನ್ನು ಖಂಡಿತವಾಗ್ಲೂ ನೀವು ನಾಳೆ ಖರೀದಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಿಮ್ಮ ಕುಟುಂಬದಲ್ಲಿ ಎಲ್ಲರ ಮನೆಯಲ್ಲೂ ಈ ರೀತಿ ಒಂದು ಅಭ್ಯಾಸ ಇರೋದಿಲ್ಲ, ಆದರೆ ಖಂಡಿತವಾಗ್ಲೂ ಈ ಸಲದಿಂದ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ ನಿಮ್ಮ ಕುಟುಂಬಕ್ಕೆ. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ, ಇನ್ನು ಕೆಲವರು ಮುಂಚೆನೇ ತಂದಿಟ್ಕೊಂಡ್ಬಿಟ್ಟಿರ್ತೀರ, ತಿಂಗಳುಗಟ್ಟಲೆ ಮುಂಚೆಯಿಂದನೇ ಈ ಒಂದು ಪಂಚಾಂಗವನ್ನು ತಂದಿಟ್ಕೊಂಡಿರ್ತೀರ. ಅದು ಕೂಡ ಏನು ತೊಂದರೆ ಇಲ್ಲ. ಅದನ್ನು ತೆಗೆದು ನೋಡೋದಾಗಲಿ ಅಥವಾ ಏನು ಅದರಲ್ಲಿ ಏನಾದರೂ ಒಂದು ಮುಹೂರ್ತಗಳನ್ನು ಹುಡ್ಕೋದಾಗಲಿ ನೀವು ಮಾಡಬಾರ್ದು. ಸಂವತ್ಸರ ಶುರು ಆಗೋವರೆಗೂ ನೀವು ಅದನ್ನು ಯಾವುದೇ ಕಾರಣಕ್ಕೂ ತೆಗೆದು ನೋಡೋದಾಗಲಿ ಅದರಲ್ಲಿ ಏನೋ ಹುಡ್ಕೋದಾಗಲಿ ಖಂಡಿತ ಮಾಡಬಾರ್ದು. ಇನ್ನು ಕೆಲವೊಂದಕ್ಕೆ ಮದುವೆ, ಉಪನಯನ, ಬೇರೆ ಒಂದು ಕಾರ್ಯಗಳಿಗೆ ಮುಹೂರ್ತ ನೋಡಬೇಕು ಅಂದರೆ ಅದಕ್ಕೆ ನೋಡೋ ಅಂಥವ್ರು ಇರ್ತಾರೆ, ಅವರು ನೋಡಿರ್ತಾರೆ. ಸೊ ಹಾಗಾಗಿ ಏನೂ ತೊಂದರೆ ಇಲ್ಲ. ಅದು ಬಿಟ್ಟು ನೀವಾಗಿ ಮನೆಯಲ್ಲಿ ಸುಮ್ಮನೆ ಯಾವುದೇ ಕಾರಣಕ್ಕೂ ನೋಡಬಾರ್ದು. ಇನ್ನು ಪಂಚಾಂಗ ಅಂತ ಹೇಳಿದ್ರೆ ಅದರಲ್ಲಿ ಬೇರೆ ಬೇರೆ ರೀತಿಯ ಪಂಚಾಂಗಗಳು ಸಿಕ್ಕತ್ತೆ. ಅದರಲ್ಲಿ ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಹಿರಿಯರು ನಿಮ್ಮ ಕಡೆಗಳಲ್ಲಿ ಯಾವ ಪಂಚಾಂಗವನ್ನು ನೀವು ಖರೀದಿ ಮಾಡ್ತೀರಿ, ಅದನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಳ್ತೀರಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದು ಪಂಚಾಂಗ ಆದರೂ ಏನೂ ತೊಂದರೆ ಇಲ್ಲ, ನಿಮಗೆ ಅನುಕೂಲ ಆಗುವಂಥದ್ದು ಖಂಡಿತ ತಗೊಂಡು ಬನ್ನಿ. ನೀವು ಇದುವರೆಗೂ ತಂದಿಲ್ಲ ಅಂತ ಹೇಳಿದ್ರೆ ನಾಳೆ ಹೋಗಿ ಹೊಸ ಪಂಚಾಂಗವನ್ನು ಕೊಂಡುಕೊಂಡು ತೊಗೊಂಡು ಬನ್ನಿ. ತಂದ ಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಪಂಚಾಂಗವನ್ನು ತಂದ ನಂತರ ಅಥವಾ ನಾಳೆ ಪೂಜೆಗೆ ಇಡೋಕ್ಕೂ ಮೊದಲು ಒಮ್ಮೆ ಎಲ್ಲ ಚೆಕ್ ಮಾಡಿಬಿಡಿ. ಯಾಕಂದರೆ ಕೆಲವು ಸತಿ ಪ್ರಿಂಟಿಂಗ್ ಮಿಸ್ಟೇಕ್ ಇರುತ್ತೆ, ಡಬಲ್ ಪೇಜಸ್ ಇರುತ್ತೆ, ಇಲ್ಲ ಒಂದೊಂದು ಪೇಜಲ್ಲಿ ಪ್ರಿಂಟ್ ಆಗಿರೋದಿಲ್ಲ. ಒಮ್ಮೆ ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡಿ. ಆ ನಂತರ ಎಲ್ಲ ಸರಿಯಾಗಿತ್ತು ಅಂತ ಹೇಳಿದ್ರೆ ಅದನ್ನು ನೀವು ಪೂಜೆ ಮಾಡಬೇಕಾಗತ್ತೆ. ಇದು ತುಂಬ ಮುಖ್ಯವಾದ ವಿಷಯ. ಪ್ರತಿ ಹೊಸ ಸಂವತ್ಸರದಲ್ಲೂ, ಈ ಸಲ ಮಾತ್ರ ಅಂತಲ್ಲ, ಪ್ರತಿ ಸಂವತ್ಸರದ ಮೊದಲನೇ ದಿನ ಈ ಒಂದು ಕೆಲಸವನ್ನು ತಪ್ಪದೇ ಮಾಡಿ. ಇದರಿಂದ ಇದನ್ನೇ ಕೂಡ ನಿಮ್ಮ ಮಕ್ಕಳು ಏನಿರ್ತಾರೆ, ಮಕ್ಕಳು, ಮೊಮ್ಮಕ್ಕಳು ಅಥವಾ ನಿಮ್ಮ ಕುಟುಂಬದವರನ್ನು, ನಿಮಗಿಂತ ಚಿಕ್ಕವರಾಗಿರುವಂಥವ್ರು ಅದನ್ನೇ ಅವರು ಕೂಡ ಮುಂದೆ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಇದು ಒಂದು ಉಳ್ಕೊಳ್ಳುತ್ತೆ. ಪಂಚಾಂಗ ಪೂಜೆ ಮಾಡೋದು ತುಂಬ ಹಿಂದಿನಿಂದ ಬಂದಿದೆ ಕೆಲವೊಂದು ಕಡೆಗಳಲ್ಲಿ. ಇನ್ನು ಕೆಲವರು ಅದನ್ನು ಮಾಡೋದಿಲ್ಲ. ಮಾಡದೇ ಇರೋರು ಕೂಡ ನಾಳೆಯಿಂದ ಶುರು ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನಮ್ಮ ಸಂಪ್ರದಾಯ, ನಮ್ಮ ಹಿಂದುತ್ವ ಅದೆಲ್ಲವನ್ನು ನಾವು ಉಳಿಸ್ಕೊಂಡು ಹೋಗಬೇಕಂತ ನನ್ನ ಆಸೆ. ಸೊ ಹೇಗೆ ಪೂಜೆ ಮಾಡಬೇಕಪ್ಪ ಅಂದರೆ, ಒಂದು ತಟ್ಟೆ ಆಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಈ ಒಂದು ಪಂಚಾಂಗವನ್ನು ಇಟ್ಕೊಳ್ಳಿ. ಧೂಳು ಆ ಥರ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಒಣ ಬಟ್ಟೆಯಲ್ಲಿ ನೀಟಾಗಿ ಅದನ್ನು ಒರೆಸ್ಕೊಂಡ್ಬಿಡಿ. ಆ ನಂತರ ಅದರ ಮೇಲೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಕುಂಕುಮವನ್ನು ಹಚ್ಚಬೇಕಾಗತ್ತೆ. ನೀವು ಮೇಲೆ ಹಚ್ಚಿ ಆ ನಂತರ ಒಳಗಡೆ ಕೂಡ ಓಪನ್ ಮಾಡಿ ಸ್ಟಾರ್ಟಿಂಗ್ ಪೇಜ್ ಇರುತ್ತಲ್ಲ ಅಲ್ಲೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ, ಹಾಗೆ ಮಧ್ಯದಲ್ಲಿ ಎಲ್ಲಾದರೂ ಒಂದು ಕಡೆ ನೀವು ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಬೇಕಾಗತ್ತೆ. ಆ ನಂತರ ನೀವು ಪುಸ್ತಕವನ್ನು, ಪಂಚಾಂಗವನ್ನು ತೆಗೆದು ಕೂಡ ಪೂಜೆ ಮಾಡ್ಬೋದು, ಇಲ್ಲ ಹಾಗೆ ಕ್ಲೋಸ್ ಕೂಡ ಮಾಡಿ ಪೂಜೆ ಮಾಡ್ಬೋದು. ಅದೆಲ್ಲ ಏನೂ ತೊಂದರೆ ಇಲ್ಲ. ಹಾಗೆ ನಾ ಹೇಳ್ದಂಗೆ ಪಂಚಾಂಗವನ್ನು ಒಂದು ತಟ್ಟೆನಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿ ಮೇಲೆ ಈ ಒಂದು ಪಂಚಾಂಗವನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಸ್ವಲ್ಪ ಅಕ್ಷತೆ ಕಾಳನ್ನು ಕೂಡ ಹಾಕಿ ಆ ನಂತರ ಹೂವನ್ನು ಏರಿಸಿ ಅದರ ಮೇಲೆ ಸ್ವಲ್ಪ ಮಾವಿನ ಎಲೆಗಳು ಹಾಗೆ ಬೇವಿನ ಎಲೆಗಳನ್ನು ಇಟ್ಟು ಒಂದು ಬೆಲ್ಲದ ಅಚ್ಚು, ಒಂದು ಅಥವಾ ಎರಡು ಬೆಲ್ಲದ ಅಚ್ಚನ್ನು ಇಟ್ಟು ಕೊಬ್ಬರಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಎಲ್ಲ ಈಗ ನಾಳೆ ಏನು ಒಂದು ಸಂವತ್ಸರ ಶುರುವಾಗುತ್ತೆ, ಅದೆಲ್ಲವೂ ಕೂಡ ಎಲ್ರಿಗೂ ಒಳ್ಳೇದು ಮಾಡಲಿ, ನನ್ನ ಕುಟುಂಬವನ್ನು ಕಾಪಾಡಲಿ. ಹಾಗೆ ಯಾರಿಗಾದರೂ ಆರೋಗ್ಯ ಸಮಸ್ಯೆ ಇರುತ್ತೆ ನಿಮ್ಮ ಕುಟುಂಬದಲ್ಲಿ ಅಂತ ಇಟ್ಕೊಳ್ಳಿ, ಅದೆಲ್ಲವೂ ಕೂಡ ಹುಷಾರಾಗಿ ಅವ್ರು ಚೇತರಿಸ್ಕೊಳ್ಳಿ ಬೇಗ ಬೇಗ ಅಂತ ನೀವು ಬೇಡ್ಕೋಬೇಕಾಗತ್ತೆ. ಹಾಗೆ ಇನ್ನು ಮನೆ, ಮಕ್ಕಳ ವಿದ್ಯಾಭ್ಯಾಸ, ಒಂದು ಒಳ್ಳೆಯ ಗುಣ ಆಗಿರ್ಬೋದು, ಒಳ್ಳೆಯ ಬುದ್ಧಿ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ಎಲ್ಲವನ್ನು ಕೊಡು ದೇವರೇ ಅಂತ ಬೇಡ್ಕೊಳ್ತಾ ಈ ವರ್ಷ ಎಲ್ರಿಗೂ ಚೆನ್ನಾಗಿರಲಿ, ನಮ್ಮ ಕುಟುಂಬಕ್ಕೂ ಕೂಡ ತುಂಬ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಅದರ ಮುಂದೆ ನೀವು ಸಂಜೆ ಒಂದು ದೀಪವನ್ನು ಹಚ್ಚಿಟ್ರೆ ತುಂಬ ಒಳ್ಳೆಯದು. ಸಂಜೆ ಅಥವಾ ನೀವು ಬೆಳಗ್ಗೆ ಯಾವಾಗ ಪೂಜೆ ಮಾಡ್ತೀರಾ ಆವಾಗ ಒಂದು ದೀಪವನ್ನು ಹಚ್ಚಿಡಿ. ಹೀಗೆ ಮಾಡೋದ್ರಿಂದ ನೀವು ನಾನು ಏನು ಹೇಳಿದೆ, ಈ ಒಂದು ವಿಶ್ವಾವಸು ಸಂವತ್ಸರ ಸಂಪತ್ತನ್ನು ಹೇರಳವಾಗಿಸುತ್ತೆ ಅಂತ ಹೇಳಿದೆ ಅಲ್ವಾ, ಅದೆಲ್ಲವೂ ಕೂಡ ನಿಮಗೆ ಪೂರಕವಾಗಿ ನಡೆಯೋ ರೀತಿಯಲ್ಲಿ ಮಾಡುತ್ತೆ ನೀವು ಈ ಒಂದು ಪಂಚಾಂಗ ಪೂಜೆಯನ್ನು ಮಾಡೋದ್ರಿಂದ. ಹಾಗೆ ಪೂಜೆಯ ನಂತರ ನೀವು ಪಂಚಾಂಗವನ್ನು ಎರಡೂ ಕೈಗಳಿಂದ ಮುಟ್ಟಿ ಕಣ್ಣಿಗೆ ಒತ್ಕೊಳ್ಳಿ, ನಮಸ್ಕಾರವನ್ನು ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನೀವು ನಿಜವಾಗ್ಲೂ ನಾನು ಹೇಳ್ದಂಗೆ ನಿಮ್ಮ ಕುಟುಂಬವು ಏಳಿಗೆ ಆಗೋದ್ರಲ್ಲಿ ಸಂಶಯವೇ ಇಲ್ಲ. ಹಾಗಂತ ಏನೂ ಒಂದು ತಪ್ಪು ಒಪ್ಪು ಅಥವಾ ಬೇರೆ ಏನು ಸಮಸ್ಯೆಗಳಾಗೋದೇ ಇಲ್ಲ ಅಂತ ಅಲ್ಲ, ಖಂಡಿತವಾಗ್ಲೂ ಮನುಷ್ಯ ಅಂದಮೇಲೆ ಎಲ್ಲವೂ ಆಗೇ ಆಗುತ್ತೆ. ಆದರೆ ಅದು ಎಲ್ಲೂ ಕೂಡ ದೊಡ್ಡದಾಗಿ ಅನಾಹುತ ಆಗದೆ ನಿಮ್ಮ ಕುಟುಂಬವನ್ನು ಕಾಪಾಡ್ಕೊಂಡು ಬರುತ್ತೆ. ಹಾಗಾಗಿ ನಾಳೆ ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ, ವಿಶೇಷವಾಗಿ ಮನೆಯಲ್ಲಿ ಹಿರಿಯರು ಯಾರಿರ್ತೀರ ಅವರು ಈ ಒಂದು ಪಂಚಾಂಗ ಪೂಜೆಯನ್ನು ಮಾಡಿ ಎಲ್ಲರೂ ಕೂಡ ಮನೇಲಿರೋ ಎಲ್ಲ ಮನೆ ಮಂದಿ ಎಲ್ಲ ಅದನ್ನು ಮುಟ್ಟಿ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಈ ಸಂವತ್ಸರ ತುಂಬ ಚೆನ್ನಾಗಿ ಇರೋ ಹಾಗೆ ಮಾಡು, ಒಳ್ಳೆಯ ಆರೋಗ್ಯವನ್ನು ಕೊಡು ಅಂತ ಎಲ್ಲ ಬೇಡ್ಕೊಳ್ಳಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.